Hi, hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದಿ ನೋಡ್ರಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. Weight loss journey start ಆಗಿದೆ ನೋಡ್ರಿ ನಂದು. ಆಲ್ರೆಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ, ನಂದು ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡ್ಕೊಂಡೀನಿ ಅಂಥೇಳಿ. ಡಿಸೆಂಬರಿಂದ ಜನವರಿವರೆಗೂ ನಂದು ವೆಯ್ಟ್ ಲಾಸ್ ಎಷ್ಟಾಗುತ್ತಪ್ಪ ಅಂಥೇಳಿ ಕ್ಯೂರಿಯಾಸಿಟಿ ಐತೆ ನೋಡ್ರಿ. ನೋಡೋಣ ಏನಾಗುತ್ತಾ ಏನಿಲ್ಲ ಅಂಥೇಳಿ ನಾನು ಡೇ ಬೈ ಡೇ ನಿಮ್ಗೆ ವಿಡಿಯೋನ ಶೇರ್ ಮಾಡ್ತಿರ್ತೀನಿ. ಈ ವಿಡಿಯೋದೊಳಗೆ ನೋಡ್ರಿ, ಡಿಸೆಂಬರ್ 2ನೇ ತಾರೀಕಿಂದ ಹಿಡ್ಕೊಂಡು 5ನೇ ತಾರೀಕಿನವರೆಗೂ ಯಾವೆಲ್ಲ ಡಯಟನ್ನು ಮಾಡಿದೆ ಮತ್ತು ಎಷ್ಟೆಲ್ಲ ವೆಯ್ಟ್ ಲಾಸ್ ಆಯ್ತು ಅನ್ನೋದನ್ನು ನಾನು ನಿಮ್ಗೆ ಶೇರ್ ಮಾಡ್ಕೊಂಡೀನಿ. ವಿಡಿಯೋನ ಎಂಡ್ವರೆಗೂ ನೋಡಿರಿ, ಎಲ್ಲಿಯೂ ಕೂಡ ಸ್ಕಿಪ್ ಮಾಡಬೇಡ್ರಿ. ಆವಾಗ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಕೆಜಿ ವೆಯ್ಟ್ ಲಾಸ್ ಆಗೈತೆ ನಂದು ಮತ್ತು ಏನೆಲ್ಲ ಫುಡ್ ತೊಗೊಂಡೀನಿ ಅಂಥೇಳಿ. ಈ ಪ್ರತಿ ಸಲನೂ ಹೇಳಾಕತ್ತೀನಿ ನೋಡಿರಿ, ನಾನು ಲಾಸ್ಟ್ ವಿಡಿಯೋದೊಳಗೂ ಕೂಡ ಹೇಳಿದ್ದೆ ನಾನು ಯಾವುದೇ ಎಕ್ಸಸೈಸ್ ಇಲ್ಲದೆ ಆವಾಗ ನೋಡಿರಿ ನಾನು 4 ಕೆಜಿಯಷ್ಟು ವೇಟನ್ನು ಲಾಸ್ ಮಾಡ್ಕೊಂಡೀನಿ ಅಂಥೇಳಿ. ಇವಾಗೂ ಕೂಡ ನೋಡಿರಿ, ಯಾವುದು ಇಲ್ಲಿವರೆಗೂ ಕೂಡ ನಾನು ಎಕ್ಸಸೈಸ್ ಅನ್ನೋದು ಮಾಡಿಲ್ಲ, ಜಸ್ಟ್ ವಾಕಿಂಗ್ ಮಾಡ್ತೀನಿ ನೋಡಿರಿ. ಇವಾಗ ಒಂದು 2 ಡೇಸ್ ಆಯಿತು ನಾನು ವಾಕಿಂಗ್ ಮಾಡ್ತಾಯಿದ್ದು, ಮನೆ ಒಳಗೇ ಮಾಡ್ತೀನಿ, ಎಲ್ಲೂ ಕೂಡ ಹೊರಗಡೆ ಮಾಡಿಲ್ಲ. ಇದು ಡಿಸೆಂಬರ್ 2ನೇ ತಾರೀಕಿನ ದಿನದ ವೇಟ್ ನೋಡಿರಿ, 76.15 ಐತಿ. ನಾನು ಡೈಲಿ ಬೆಳಗ್ಗೆ ಖಾಲಿ ಹೊಟ್ಟೆ ಒಳಗೆ ವೇಟನ್ನು ಚೆಕ್ ಮಾಡ್ಕೋತೀನಿ. ನೋಡ್ತಾ ಇದ್ದೀರಲ್ಲ, ಇದು ಬೆಳಗ್ಗೆನೇ ನಾನು ಚೆಕ್ ಮಾಡ್ತಾ ಇರೋದು. ನೀವು ಊಟ ಅದು ಏನಾದರೂ ಮಾಡಿಬಿಟ್ಟು ನೀವು ವೇಟನ್ನು ಚೆಕ್ ಮಾಡಿಕೊಂಡ್ರೆ ವೇಟು ತುಂಬಾ ಜಾಸ್ತಿಯಾಗಿ ಕಾಣುತ್ತೆ. ಹಾಗಾಗಿ ನಾವು ಪ್ರತಿದಿನ ಕೂಡ ನೋಡಿರಿ ಖಾಲಿ ಹೊಟ್ಟೆ ಒಳಗೆ ನಾವು ವೇಟನ್ನು ಚೆಕ್ ಮಾಡ್ಕೋಬೇಕಾಗತ್ತೆ. ಮತ್ತು ಫೀಡ್ ಮಾಡುವಂಥ ಮದರ್ಸ್ ನೋಡಿರಿ, ಈ ವಿಡಿಯೋನ ನೋಡಿರಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ನಾನು ಕೂಡ ಫೀಡ್ ಮಾಡೋದ್ರಿಂದ ನೋಡಿರಿ ನನಗೂ ಕೂಡ ಅಷ್ಟೊಂದು ಹೆಚ್ಚಾಗಿ ಡಯಟ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಮನೆಯೊಳಗೆ ನೋಡಿರಿ 3 ಹೊತ್ತು ಊಟನ ಮಾಡಿಕೊಂಡು ನಾನು ಹೆಲ್ತಿಯಾಗಿ ವೇಟನ್ನು ಲಾಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಇದು ಫೈನಲ್ ಆಗಿ ನಂದು ವೇಟ್ ಎಷ್ಟು ಲಾಸ್ ಆಗಿದಪ್ಪ ಅಂತಂದ್ರೆ ಈ ಒಂದು 4 ದಿನದೊಳಗೆ ನೋಡಿರಿ, ಡಿಸೆಂಬರ್ 2ನೇ ತಾರೀಕು ಹಿಡ್ಕೊಂಡು ಡಿಸೆಂಬರ್ 5ನೇ ತಾರೀಕಿನವರೆಗೂ ನೋಡಿರಿ. ಮತ್ತು ನಡು ಒಂದು ಸ್ವಲ್ಪ ಫಂಕ್ಷನ್ ಅದು ಬಂದು ಫಂಕ್ಷನ್ ಎಲ್ಲನೂ ಅಟೆಂಡ್ ಆಗಿದ್ದೆ ನೋಡಿರಿ. ಅಲ್ಲಿ ಊಟ ಕೂಡ ಮಾಡಿಕೊಂಡು ಕೂಡ ನಂದು ವೆಯ್ಟ್ ಲಾಸ್ ಆಗಿದೆ. ಫೈನಲ್ ಆಗಿ ನಾನು ವೆಯ್ಟ್ ಬಂದುಬಿಟ್ಟು ಈ ಒಂದು 4 ದಿನದೊಳಗೆ ನೋಡಿರಿ 1.25 kg ಅಷ್ಟು ನಂದು ವೆಯ್ಟ್ ಲಾಸ್ ಆಗಿದೆ. ತುಂಬಾ ಖುಷಿ ಆಗತ್ತದ ನೋಡಿರಿ ನನಗೆ. ಈ ರೀತಿಯಾಗಿ ನಾವು ಡೇ ಬೈ ಡೇ ಕಂಟಿನ್ಯೂ ಆಗಿ ಡಯಟನ್ನು ಮಾಡಿದೀವಿ ಅಂತಂದ್ರೆ ಏನಿಲ್ಲ ಅಂದ್ರೂ ತಿಂಗ್ಳಿಗೆ ನೋಡಿರಿ ನಾವು ಆರಾಮ್ಸೆ 3ರಿಂದ 4 kg ಅಷ್ಟು ವೇಟನ್ನು ಲಾಸ್ ಮಾಡ್ಕೋಬಹುದು, ಯಾವುದೇ ಎಕ್ಸಸೈಸ್ ಇಲ್ಲದೆ ಮತ್ತು ಯಾವುದು ಸಪ್ಲಿಮೆಂಟ್ ಇಲ್ಲದೆ ನೋಡಿರಿ. ನಾನು ಬೆಳಗ್ಗೆ ನೋಡಿರಿ ಏನೆಲ್ಲ ಫುಡ್ಡನ್ನು ತೊಗೋತಾಯಿನಿ ಮತ್ತು ಏನೆಲ್ಲ ಡ್ರಿಂಕ್ಸ್ನ ತೊಗೋತೀನಿ ಅಂಥೇಳಿ ನಾನಿವತ್ತು ಶೇರ್ ಮಾಡ್ತೇನೆ ನೋಡಿರಿ. ಯಾವುದೂ ಕೂಡ ನಾನು ಹೊಸದಾಗಿ ಇದಕ್ಕೆ ಆ್ಯಡ್ ಮಾಡ್ಕೊಂಡಿಲ್ಲ, ಮನೆಯೊಳಗೆ ಏನು ಮಾಡ್ತೀವಲ್ಲ ಅದೇ ಫುಡ್ಡನ್ನೇ ತೊಗೋತೀನಿ ನಾನು. ಅದು ಬಿಟ್ಟರೆ ಮತ್ತು ಹೊರಗಡೆಯಿಂದ ಅದು ತರಿಸೋದು, ಆ ಡ್ರಿಂಕ್ಸು ಈ ಡ್ರಿಂಕ್ಸು ಅಂತ ಏನೂ ಕೂಡ ಟ್ರೈ ಮಾಡಿಲ್ಲ ನಾನು.
ಮನೆ ಒಳಗೆ ಏನು ಸಿಗುತ್ತಲ್ಲ ಅದೇ ಊಟನೇ ಮಾಡ್ಕೊಂಡ್ಬಿಟ್ಟು ನಾನು ವೇಟನ್ನು ಲಾಸ್ ಮಾಡ್ಕೊಳಕತ್ತೀನಿ. ನನಗೆ ಸ್ವೀಟ್ ತಿನ್ಬೇಕು ಅನ್ಸಿದ್ರೆ ಸ್ವೀಟ್ ಕೂಡ ತಿಂತೀನಿ ನೋಡಿರಿ ನಾನು. ಮತ್ತು ರೈಸ್ ಕೂಡ ಊಟನ ಮಾಡ್ತೀನಿ ನಾನು. ರೈಸನ್ನು ಕೂಡ ಬಿಟ್ಟಿಲ್ಲ ನಾನು. ವೆಯ್ಟ್ ಲಾಸಪ್ಪ ಅಂತಂದ್ರೆ ಎಲ್ಲರೂ ಕೂಡ ರೈಸ್ ಬಿಡ್ಬೇಕಂತ ಅಂದ್ಕೊಂಡಿರ್ತಾರೆ, ಬಟ್ ರೈಸ್ ಬಿಡಲಾರ್ದು ಕೂಡ ನಾವು ವೇಟನ್ನು ಲಾಸ್ ಮಾಡ್ಕೋಬೋದು ನೋಡಿರಿ. ನಾನು ಬೆಳಗ್ಗೆ ಖಾಲಿ ಹೊಟ್ಟೆ ಒಳಗೆ 2 ಗ್ಲಾಸಷ್ಟು ಬಿಸಿನೀರನ್ನ ಕುಡಿತೀನಿ. ಅದರೊಳಗೆ ಲಿಂಬೆಹಣ್ಣು, ಜೇನುತುಪ್ಪ ಮತ್ತು ಚಿಯಾ ಸೀಡ್ಸನ್ನು ಹಾಕ್ಕೊಂಡಿರ್ತೀನಿ. ಮತ್ತು ಮಾಮೂಲಿ ಮನೆ ಒಳಗೆ ಏನು ಟಿಫನ್ ಮಾಡಿರ್ತೀವಲ್ಲ ಆ ಟಿಫನ್ನ ತೊಗೋತೀನಿ. <clears throat> ಮತ್ತು 11:30 ಗಂಟೆ ಸುಮಾರು ನೋಡಿರಿ, ಹಣ್ಣಿದ್ರೆ ಹಣ್ಣು ತೊಗೋತೀನಿ, ಇಲ್ಲಾಂದ್ರೆ ಶೇಂಗಾ ಉಂಡೆ ಇತ್ತು ನೋಡಿರಿ, ಹಾಗಾಗಿ ನಾನು ಶೇಂಗಾ ಉಂಡೆನ ತೊಗೊಂಡಿನಿ. ಇಲ್ಲಾಂದ್ರೆ ಹಣ್ಣು ಇತ್ತಂದ್ರೆ ಹಣ್ಣು ಕೂಡ ತೊಗೊತೀನಿ. ಮತ್ತು ಮಧ್ಯಾಹ್ನ ಊಟಕ್ಕೆ ನೋಡಿರಿ ರೊಟ್ಟಿ ಅಥವಾ ಚಪಾತಿ ಏನು ಮಾಡಿರ್ತೀವಲ್ಲ ಅದನ್ನು ಮತ್ತು ಸ್ವಲ್ಪ ಅನ್ನ, ಅದ್ರ ಜೊತೆ ನೋಡಿರಿ ಸೌತೆಕಾಯಿ ಗಜ್ಜರಿ ಮತ್ತು ಪಲ್ಯ ನಾನು ಸ್ವಲ್ಪ ಜಾಸ್ತಿ ಒಳಗೆ ಹಾಕ್ಕೊಂಡಿರ್ತೀನಿ. ಅದು ಬಿಟ್ಟರೆ ನೋಡಿರಿ ಮತ್ತು ಸಾಯಂಕಾಲ ನಾನು 4 ಗಂಟೆ ಮತ್ತು 5 ಗಂಟೆ ಸುಮಾರಾಗಿ ನೋಡಿರಿ ನನಗೆ ಟೀ ಅಥವಾ ಕಾಫಿ ಕುಡ್ಬೇಕು ಅನ್ಸಿದ್ರೆ ಆವಾಗ ಕಾಫಿ ಅಥವಾ ಟೀ ಕೂಡ ಮಾಡ್ಕೊಂಡು ಕುಡಿತೀನಿ ನಾನು. ಮುಂಚೆ ನಾನು ಕುಡಿತಾ ಇದ್ದಿದ್ದಿಲ್ಲ, ಬಟ್ ನಂದು ಡೆಲಿವರಿ ಆದಮೇಲೆ ನೋಡಿರಿ ನನಗೆ ಟೀ ಅಥವಾ ಕಾಫಿ ಕುಡಿಯೋದು ಹವ್ಯಾಸ ಆಗ್ಬಿಟ್ಟದ. ಹಾಗಾಗಿ ಒನ್ ಟೈಮ್ ನಾನು ಅದನ್ನು ಕುಡಿತೀನಿ. ಮತ್ತು ನೋಡಿರಿ ರಾತ್ರಿ ಊಟ ಸೇಮ್ ನೋಡಿರಿ, ಮನೆಯೊಳಗೆ ಏನು ಮಾಡಿರ್ತೀವಲ್ಲ ಅದೇ ಊಟ ನಾನು ಕಂಟಿನ್ಯೂ ಆಗಿ ಮಾಡ್ತೀನಿ. ರಾತ್ರಿ ಕೂಡ ನೋಡಿರಿ ನಾನು ಅನ್ನ ಕೂಡ ಆ್ಯಡ್ ಮಾಡ್ಕೊಂಡಿನಿ, ಅನ್ನ ಕೂಡ ಬಿಟ್ಟಿಲ್ಲ ನಾನು. ಯಾಕಪ್ಪ ಅಂತಂದ್ರೆ ಮನೆಯೊಳಗೆ ಬೈತಾರೆ ನೋಡಿರಿ, ಈ ರೀತಿ ಸಡನ್ನಾಗಿ ನಾವು ಊಟನ ಕಡಿಮೆ ಮಾಡಿದ್ದೀವಿ ಅಂದ್ರೆ ಹಾಲು ಕಡಿಮೆ ಆಗ್ತಾವೆ, ಮಗುವಿಗೆ ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇನ್ನೂ ಕೂಡ ನೋಡಿರಿ ನನ್ನ ಮಗುವಿಗೆ ನಾನು ಫುಡ್ ಅನ್ನೋದನ್ನು ಹಚ್ಚಿಲ್ಲ, ಹಾಗಾಗಿ ಬರೀ ಫೀಡನ್ನು ಮಾಡ್ತೀನಿ ನೋಡಿರಿ. ಹಾಗಾಗಿ ಅವನನ್ನು ನೋಡ್ಕೊಂಡ್ಬಿಟ್ಟು ನಾನು ಫುಡ್ಡನ್ನು ತೊಗೋಬೇಕಾಗುತ್ತೆ. ಜಾಸ್ತಿ ನೋಡಿರಿ ತರಕಾರಿ ಮತ್ತು ಕಾಳನ್ನು ತೊಗೊಳಕತ್ತೀನಿ. ಈ ರೀತಿಯಾಗಿ ಫುಡ್ಡನ್ನು ತೊಗೊಂಡು ನಾವು ತುಂಬಾ ಹೆಲ್ದಿಯಾಗಿ ವೇಟನ್ನು ಲಾಸ್ ಮಾಡ್ಕೋಬೋದು ನೋಡಿರಿ. ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ನೋಡಿರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಯಾರೆಲ್ಲ ಫೀಡ್ ಮಾಡ್ತಾ ಇರ್ತಾರೆ ನೋಡಿರಿ, ಮದರ್ಸ್ ಏನಿರ್ತಾರಲ್ಲ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಯಾಕಪ್ಪ ಅಂತಂದ್ರೆ ನಾವು ಫೀಡ್ ಮಾಡ್ತಿರ್ತೀವಿ, ಹಾಗಾಗಿ ವೆಯ್ಟ್ ಲಾಸ್ ಮಾಡೋದು ತಪ್ಪು ಅಂಥೇಳಿ ತಿಳ್ಕೊಂಡಿರ್ತಾರೆ. ಈ ರೀತಿಯಾಗಿ ಹೆಲ್ದಿಯಾಗಿ ಮನೆ ಒಳಗನೆ 3 ಹೊತ್ತು ಊಟನ ಮಾಡಿಕೊಂಡು ಯಾವುದೇ ಎಕ್ಸಸೈಸ್ ಇಲ್ಲದೆ ನೋಡಿರಿ ನಾವು ವೆಯ್ಟ್ ಲಾಸ್ ಮಾಡ್ಕೋಬೋದು ಅನ್ನೋದನ್ನು ನಾನಿವತ್ತು ಶೇರ್ ಮಾಡ್ಕೊಂಡೀನಿ. ಇದೇ ರೀತಿಯಾಗಿ ನಾವು ಕಂಟಿನ್ಯೂ ಆಗಿ 1 ತಿಂಗಳು ಅಥವಾ 2 ತಿಂಗಳು ಮಾಡ್ಕೊಂಡಿವಂದ್ರೆ ಏನಿಲ್ಲ ಅಂದರೂ ನೋಡಿರಿ ತಿಂಗಳಿಗೆ 3ರಿಂದ 4 kg ಅಷ್ಟು ವೇಟನ್ನು ನಾವು ಲಾಸ್ ಮಾಡ್ಕೋಬಹುದು ನೋಡಿರಿ. ತುಂಬಾ ಹೆಲ್ದಿಯಾಗಿ ಮಾಡ್ಕೋಬೋದು. ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಮತ್ತು ನಿಮ್ಮಿಂದ ಏನಾದರೂ ಟಿಪ್ಸು ಮತ್ತು ಟ್ರಿಕ್ಸ್ ಇದ್ದರೆ ಅದನ್ನು ಕೂಡ ಶೇರ್ ಮಾಡಿರಿ, ನಾನು ಅದನ್ನು ಕೂಡ ಟ್ರೈ ಮಾಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಮತ್ತೆ ಇದೇ ರೀತಿ ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗೋಣ. ಬಾಯ್.